ಎಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಅಕ್ಕಮಹಾದೇವಿಯವರ ಅರ್ಥಪೂರ್ಣವಾಗಿರುವಂತಹ ವಚನ ಮತ್ತು ಆ ವಚನದ ಭಾವಾರ್ಥದೊಂದಿಗೆ ನಾನು ನಿಮ್ಮ ಮುಗುಳು ನಗೆ. ವಚನ ಹೀಗಿದೆ: ಅರಿಯದವರೊಡನೆ ಸಂಗವ ಮಾಡಿದೆಡೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದೆಡೆ ಮೊಸರು ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ಸಂಗವ ಮಾಡಿದೆಡೆ ಕರ್ಪೂರದ ಗಿರಿಯ ನುರಿಕೊಂಬಂತೆ. ಅರಿಯದವರೊಡನೆ ಸಂಗವ ಮಾಡಿದೆಡೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದೆಡೆ ಮೊಸರು ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ಸಂಗವ ಮಾಡಿದೆಡೆ ಕರ್ಪೂರದ ಗಿರಿಯ ನುರಿಕೊಂಬಂತೆ. ಇಲ್ಲಿ ಒಸೆದು ಅಂತ ಅಂದರೆ ಕಡೆದು. ಮನುಷ್ಯ ಸಮಾಜ ಜೀವಿ ಅಲ್ವಾ, ಒಂಟಿಯಾಗಿ ಬದುಕೋದು ತುಂಬ ಕಷ್ಟ. ನೆರೆಯವರೊಡನೆ ಆದರೂ ಕನಿಷ್ಠವಾಗಿ ಹೊಂದಿಕೊಂಡೇ ಬದುಕಬೇಕಾಗುತ್ತೆ. ಈ ಅರಿವು ಎಲ್ಲರಲ್ಲೂ ಕೂಡ ಇರುತ್ತೆ. ಆದರೆ ಪ್ರಜ್ಞಾಪೂರ್ವಕವಾಗಿಯೇ ಎಷ್ಟೋ ಕ್ಷಣಗಳು ಅರಿವಿಲ್ಲದೆ ಹರಿದು ಹೋಗ್ತವೆ. ಕಳೆದುಕೊಂಡ ಆ ಕ್ಷಣ ಮತ್ತೆ ಏನು ಕೊಟ್ಟರೂ ಬಾರದು. ಆದರೂ ಮನುಷ್ಯ ಆಗಿ ಯೋಚಿಸುವುದು ಕಡಿಮೆ. ವಿವೇಕಹೀನವಾದ ತೀರ್ಮಾನ ಅಪಾಯಕ್ಕೆ ಕಾರಣ ಆಗುತ್ತೆ ಎಂಬ ಎಚ್ಚರಿಕೆಯನ್ನು ಅಕ್ಕಮಹಾದೇವಿಯವರು ಇಲ್ಲಿ ಕೂಡ ಬಯಸಿದ್ದಾರೆ. ಅರಿಯದವರೊಡನೆ ಅಧಿಕ ಸ್ನೇಹವನ್ನು ಮಾಡಿ ಅವರ ಜೊತೆಗೆ ಅನವರತ ಕಾಲ ಕಳೆಯುವುದೆಂದರೆ ಕಲ್ಲ ಹೊಯ್ದು ಕಿಡಿಯನ್ನು ತೆಗೆದುಕೊಂಡಂತೆ. ಇದರಿಂದ ಕಲ್ಲು ಒಸೆದವನಿಗೆ ನಷ್ಟ, ಲಾಭ ಅಂತೂ ಇಲ್ಲ. ಕಿಡಿ ಹೊತ್ತಿಸಿ ಧರೆಯನ್ನು ಸುಡಬೇಕೆಂಬ ಅವಣಿಕೆ ಮಾತ್ರ ಅವರಿಗೆ ಗೊತ್ತು. ತಾನು ಹೊಸೆದು ಹೊತ್ತಿಸಿದಂತಹ ಕಿಡಿಗೆ ತಾನೇ ಪ್ರಥಮ ಆಹುತಿ ಎಂಬ ಪ್ರಜ್ಞೆ ಆತನಿಗೆ ಇರೋದಿಲ್ಲ. ಆದರೆ ಅದೇ ಬಲ್ಲವರೊಡನೆ ನಾವು ಸ್ನೇಹ ಮಾಡಿದರೆ ಮೊಸರ ಹೊಸೆದು ಬೆಣ್ಣೆಯನ್ನು ತೆಗೆದುಕೊಂಬಂತೆ ಆಗುತ್ತೆ. ಇದರಿಂದ ಹಿತವಾದಂತಹ ಪ್ರಯೋಜನ ಉಂಟು. ಶರಣರ ಸಂಘವನ್ನು ಮಾಡಿದರೆ ಎಲ್ಲದಕ್ಕಿಂತ ಹೆಚ್ಚಿನ ತೃಪ್ತಿ, ಅದು ಕರ್ಪೂರದ ಗಿರಿಯ ನುರಿಕೊಂಬಂತೆ. ಇಲ್ಲಿ ನಾನು ನೀನು ಎನ್ನುವಂತಹ ಒಂದು ಭಿನ್ನತೆ ಇರುವುದಿಲ್ಲ. ಅವಿನಾಭಾವ ಸಂಬಂಧ ಏರ್ಪಟ್ಟು ಉಭಯ ಸಂದೇಹ ದೂರ ಆಗುತ್ತೆ. ಜ್ಞಾನ ಜ್ಞಾನದಲ್ಲಿ ಬೆರೆತು ಬಿಡುತ್ತೆ. ಆದರೆ ಕುರುಹಾಗಿ ಕೂಡ ಅಲ್ಲಿ ಏನೂ ಉಳಿಯಲು ಸಾಧ್ಯವಿಲ್ಲ. ಹೀಗಾಗಬೇಕೆಂಬುದೇ ಅಕ್ಕನ ಆಶಯ. ಅರಿಯದವರೊಡನೆ ಸಂಗವ ಮಾಡಿದೆಡೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದೆಡೆ ಮೊಸರು ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ಸಂಗವ ಮಾಡಿದೆಡೆ ಕರ್ಪೂರದ ಗಿರಿಯ ನುರಿ ಕೊಂಬಂತೆ ಅಂತ ಅಕ್ಕಮಹಾದೇವಿಯವರು ತುಂಬ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಅರ್ಥಪೂರ್ಣ ಮಾಹಿತಿಯೊಂದಿಗೆ. ಧನ್ಯವಾದಗಳು.